ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿ ನಾಯಕತ್ವದ ವಿಚಾರಕ್ಕೆ ಸಂಬಂಧಿಸಿದಂತೆ ಗೊಂದಲ ಇದೆ. ಚಟುವಟಿಕೆಗಳು ನಡೆದು ಸದ್ಯ ಕದನ ವಿರಾಮದ ಸ್ಥಿತಿ ಇದೆ. ಇತ್ತ ವಿಪಕ್ಷಗಳಾದಂಥ ಬಿಜೆಪಿ ಮತ್ತು ಜೆಡಿಎಸ್ ಇದನ್ನ ಅಸ್ತ್ರವಾಗಿ ಬಳಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡಿದ್ದಾವೆ. ಅಧಿವೇಶನದಲ್ಲಿ ಇದೆಲ್ಲವನ್ನ ಕೂಡ ಪ್ರಸ್ತಾಪ ಮಾಡೋದಕ್ಕೆ ಪ್ರಯತ್ನದಲ್ಲಿದ್ದಾರೆ ಅವರು. ಒಗ್ಗಟ್ಟಿನ ಮಂತ್ರ ಮೈ ಮಿತ್ರ ಪಕ್ಷಗಳ ಮಧ್ಯೆ ಒಗ್ಗಟ್ಟಿನ ಹೋರಾಟ ಮಾಡುವಂತ ಪ್ರತಿಜ್ಞೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಮಾಡಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸಭೆಯಾಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಒಟ್ಟಾಗಿ ಹೋರಾಟ ಮಾಡೋಣ ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ರಣತಂತ್ರವನ್ನ ರೂಪಿಸಲಾಗಿದೆ. ಅದು ನೋ ಕಾನ್ಫಿಡೆನ್ಸ್ ಮೋಷನ್ ಪಾಸ್ ಮಾಡೋದಿರಬಹುದು, ಅಥವಾ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಸಿಗುವಂತ ಎಲ್ಲ ಅಸ್ತ್ರವನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳೋದಿರಬಹುದು. ಜಂಟಿಯಾಗಿ ಮಾಡೋಣ ಅಂತ ಮಿತ್ರ ಪಕ್ಷದ ನಾಯಕರು ಯೋಚನೆಯನ್ನು ಮಾಡಿದ್ದಾರೆ. ಕಳೆದ ಅಧಿವೇಶನದ ಸಂದರ್ಭದಲ್ಲಿ ಎರಡು ಪಕ್ಷಗಳ ಮಧ್ಯೆ ತಾಳಮೇಳ ಇರಲಿಲ್ಲ. ಅಂದ್ರೆ ಎರಡು ಮಿತ್ರ ಪಕ್ಷಗಳ ಮಧ್ಯೆ ತಾಳಮೇಳ ಇರಲಿಲ್ಲ. ಬಿಜೆಪಿ ತೆಗೆದುಕೊಂಡಂತ ನಿಲುವನ್ನ ಜಾತ್ಯತೀತ ಜನತಾದಳ ಸಪೋರ್ಟ್ ಮಾಡಲಿಲ್ಲ. ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾ ಇದ್ರೆ ಜಾತ್ಯತೀತ ಜನತಾದಳದವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದ್ರು. ಇದು ಮುಜುಗರಕ್ಕೆ ಸಿಲುಕಿಸಿತ್ತು ಮಿತ್ರ ಪಕ್ಷಗಳನ್ನ. ಅಂತ ಸ್ಥಿತಿ ಈ ಬಾರಿ ಬರಬಾರದು ಅನ್ನೋ ಕಾರಣಕ್ಕಾಗಿ ಒಗ್ಗಟ್ಟಾಗಿ ಆಡಳಿತ ಪಕ್ಷವನ್ನ ಮುಜುಗರಕ್ಕೆ ಸಿಲುಕಿಸೋಣ, ಇಕ್ಕಟ್ಟಿಗೆ ಸಿಲುಕಿಸೋಣ ಅಂತ ಸದ್ಯ ಎರಡೂ ಪಕ್ಷದ ಪ್ರಮುಖ ನಾಯಕರು ಒಟ್ಟು ಸೇರಿ ಮೀಟಿಂಗ್ ಅನ್ನು ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರ ಇರಬಹುದು ಅಥವಾ ಬೇರೆ ಬೇರೆ ವಿಚಾರಗಳಿರಬಹುದು. ರಸ್ತೆ ಗುಂಡಿ ವಿಚಾರ, ಅಭಿವೃದ್ಧಿಯಲ್ಲಿ ಹಿನ್ನಡೆಯಾಗಿದೆ, ಈ ಗೊಂದಲದ ಕಾರಣಕ್ಕಾಗಿ ಅಭಿವೃದ್ಧಿಯಲ್ಲಿ ಹಿನ್ನಡೆಯಾಗಿದೆ, ಸರ್ಕಾರದ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ, ಇಂಥದ್ದನ್ನೆಲ್ಲ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಹಲವು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಧಿವೇಶನದಲ್ಲಿ ಇದನ್ನು ಪರಿಣಾಮಕಾರಿಯಾಗಿ ಪ್ರಸ್ತಾಪ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಪಾಠ ಮಾಡೋ ಶಿಕ್ಷಕರ ಸ್ಥಿತಿ ನಾಯಿ ಪಾಡಾಗಿದೆಯಾ ಅಂತ ಪ್ರಶ್ನೆ ಇದೆ. ಶಾಲಾ ಆವರಣದಲ್ಲಿ ನಾಯಿಗಳು ಬರದಂತೆ ಕಾಯಬೇಕು ಶಿಕ್ಷಕರು. ನಾಯಿ ಹಾವಳಿ ತಪ್ಪಿಸೋ ಕೆಲಸವನ್ನು ಶಿಕ್ಷಕರು ಮಾಡಬೇಕಂತೆ. ಜಾತಿ ಗಣತಿ ಮಾಡಿ ಬಸವಳಿದಂತ ಶಿಕ್ಷಕರಿಗೆ ಈಗ ಮತ್ತೊಂದು ಟಾಸ್ಕ್ ಅನ್ನು ಕೊಡಲಾಗಿದೆ. ಬೀದಿ ನಾಯಿ ಉಪಟಳ ತಡೆಯುವಂತ ಕೆಲಸವನ್ನ ಶಿಕ್ಷಕರು ಮಾಡಬೇಕು ಅಂತ. ಶಾಲಾ ಆವರಣದಲ್ಲಿ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವಂತ ಕೆಲಸವನ್ನ ನೀವು ಮಾಡ್ರಿ, ನಾಯಿ ಹಿಡಿಯೋ ಕೆಲಸ ಮಾಡಿ ಅಂತ ಶಿಕ್ಷಕರಿಗೆ ಕೆಲಸ ಕೊಟ್ಟಿದ್ದಾರೆ. ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯ ಆದೇಶ ಇದು. ಇದು ಆಕ್ರೋಶಕ್ಕೆ ಗುರಿಯಾಗಿದೆ. ಪಾಠ ಮಾಡಬೇಕಾ ಪಾಪ ಶಿಕ್ಷಕರು, ನಾಯಿ ಓಡಿಸ್ಕೊಂಡು ಕೂರಬೇಕಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಕರೆಕ್ಟು ತಾನೆ? ಶಿಕ್ಷಕರ ಕೆಲಸ ಏನು ಶಾಲೆಯಲ್ಲಿ? ಮಕ್ಕಳಿಗೆ ಪಾಠ ಮಾಡೋದು, ಶೈಕ್ಷಣಿಕ ಚಟುವಟಿಕೆಯಲ್ಲಿ ಭಾಗಿಯಾಗೋದು. ಅದನ್ನ ಬಿಟ್ಟು ನಾಯಿ ಓಡಿಸ್ಕೊಂಡು ದನ ಓಡಿಸ್ಕೊಂಡು ಕೂತ್ರೆ ಅವ್ರ ಕೆಲಸನ ಇದು? ಯಾರು ಆದೇಶ ಮಾಡಿದ್ದಾರೋ ಅವರ ತಲೆಯಲ್ಲಿ ಸೆಗಣಿ ತುಂಬಿದೆಯಾ ಅಂತ ಪ್ರಶ್ನೆ ಮೂಡುತ್ತೆ ಇಲ್ಲಿ. ಯಾರು ಆದೇಶ ಮಾಡಿದ್ದಾರೋ, ಯಾರು I A S officer ಇದ್ದಾರೋ ಅವರಿಗೆ ಈ ಕೆಲಸನ ಮಾಡಬಹುದು ಅಂತ ಅನ್ಸುತ್ತೆ. ದಿನಕ್ಕೊಂದು ಶಾಲೆಗೆ ಹೋಗಿ ನಾಯಿ ಓಡಿಸೋ ಕೆಲಸ ಅವ್ರು ಮಾಡಿದ್ರೆ ಬೆಟರ್ ಇದನ್ನ. ಎಂತೂ ಸರ್ಕಾರದಿಂದ ಅವರಿಗೆ ಕಾರಿನ ವ್ಯವಸ್ಥೆ ಮಾಡಲಾಗಿದೆ, ಓಡಾಡೋದಕ್ಕೆ ಕಾರ್ ಇದೆ, ಟಿ ಎ ಡಿ ಎಲ್ಲವೂ ಸಿಗುತ್ತೆ. ಅವರೇ ಇದನ್ನು ಮಾಡಿದ್ರೆ ಬೆಟರು ಶಿಕ್ಷಕರಿಗಿಂತ. ಕೆಲಸ ಇಲ್ಲದೆ ಕೂತ ಬಹಳ ಜನ ಆಫೀಸರ್ಸ್ ಇದ್ದಾರೆ, ಅವ್ರ ಹತ್ರನೇ ಮಾಡಿಸೋದು ಒಳ್ಳೇದು ಇದನ್ನ. ಇನ್ನು ನಾಯಿ ಹಿಡಿಯೋ ಆದೇಶಕ್ಕೆ ಶಿಕ್ಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಕ್ಕಳಿಗೆ ಪಾಠ ಮಾಡಬೇಕಾದವರು ಇದನ್ನು ಮಾಡೋದಾ, ನಮ್ಮ ಜವಾಬ್ದಾರಿ ಏನು ಅಂತ ಕೇಳಿದರು. ಈ ರೀತಿಯ ಆದೇಶ ಸರಿಯಲ್ಲ ಅಂತ ಹೇಳಿದ್ದಾರೆ. ಖಾಸಗಿ ಶಾಲಾ ಒಕ್ಕೂಟಗಳು ಕೂಡ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾವೆ. ಶಿಕ್ಷಣ ಇಲಾಖೆ ತನ್ನ ಆದೇಶವನ್ನು ವಾಪಸ್ ಪಡೆಯಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಕೃಪಾ ಸಂಘಟನೆ ಆಗ್ರಹಿಸಿದೆ. ಏನ್ರಿ ಆದೇಶ ಇದು, ತಲೆ ಕೆಟ್ಟವ್ರು ಯಾರೋ ಆದೇಶ ಮಾಡಿರಬೇಕು ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಬೀದಿ ನಾಯಿಗಳನ್ನ ನಿಯಂತ್ರಿಸೋದಕ್ಕೆ ಕ್ರಮವನ್ನು ಜರುಗಿಸಬೇಕು ಮತ್ತೆ ಕಡ್ಡಾಯವಾಗಿ ಆ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದೆ. ಇದನ್ನ ನಾವು ಖಾಸಗಿ ಶಾಲೆಯವರು ಮತ್ತೆ ಅನುದಾನ ರಹಿತ ಶಾಲೆಯವರು ಅದನ್ನ ಖಂಡಿಸ್ತೀವಿ. ಅದರ ಜೊತೆಗೆ ಶಿಕ್ಷಕರನ್ನ ನೀವು ಯಾವುದಕ್ಕೆಲ್ಲ ಬಳಸ್ಕೊಳ್ತಾ ಇದ್ದೀರಾ? ಶಿಕ್ಷಕರ ವೃತ್ತಿ ಮಕ್ಕಳಿಗೆ ಪಾಠವನ್ನ ಮಾಡುವಂಥದ್ದು, ಅವರ ಅವರ ಭವಿಷ್ಯವನ್ನ ರೂಪಿಸುವಂಥದ್ದು. ಅದನ್ನ ಬಿಟ್ಬಿಟ್ಟು ಈಗ ಬೇರೆ ಎಲ್ಲಾ ಕೆಲಸಗಳಿಗೂ ಶಿಕ್ಷಕರನ್ನ ನೀವು ಬಳಸ್ಕೊಳ್ತಾ ಇದ್ದೀರಾ. ಈಗ ಸೆನ್ಸಸ್ಸಿಗೆ ಶಿಕ್ಷಕರನ್ನ ಬಳಸ್ಕೊಳ್ತೀರಾ, ಜಾತಿ ಸಮೀಕ್ಷೆಗೆ ಶಿಕ್ಷಕರನ್ನ ಬಳಸ್ಕೊಳ್ತೀರಾ. ಅದ್ರ ಜೊತೆಗೆ ಈಗ ನಾಯಿನೂ ಕೂಡ ನೀವು ನಾಯಿಗಳನ್ನು, ಬೀದಿ ನಾಯಿಗಳನ್ನು ಕೂಡ ನೀವು ನಿಯಂತ್ರಿಸಿ ಅಥವಾ ಸಮೀಕ್ಷೆಯನ್ನ ಮಾಡಿ ಅಥವಾ ಅವನ್ನ ಶಾಲಾ ಆವರಣದಲ್ಲಿ ಬರ್.
ಇತ್ತೀಚೆಗೆ ನಮ್ಮ ಸುಪ್ರೀಂ ಕೋರ್ಟ್ ಒಂದು ಬೀದಿ ನಾಯಿಗಳ ಬಗ್ಗೆ, ಅಂದ್ರೆ ಇತ್ತೀಚೆಗೆ ಬಹಳಷ್ಟು ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಬೀದಿ ನಾಯಿಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ ಒಂದು ಸ್ಪಷ್ಟವಾದ ಒಂದು ಆದೇಶವನ್ನ ಕೊಟ್ಟಿತ್ತು. ಅದರಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಶಾಲಾ ಕಾಲೇಜು ಆವರಣ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಅಥವಾ ಬಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್ ಇಂಥ ಕಡೆ ಎಲ್ಲ ಬೀದಿ ನಾಯಿಗಳಿದ್ರೆ ಅದನ್ನು ಸಂಪೂರ್ಣವಾಗಿ ಆಯಾ ರಾಜ್ಯ ಸರ್ಕಾರಗಳನ್ನ ಅದನ್ನ ಹತೋಟಿಗೆ ತಗೊಂಡು ಅಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ಬಹಳ ಸ್ಪಷ್ಟವಾದ ಒಂದು ಆದೇಶವನ್ನ.
ಹೆಚ್ಚಿನ ಡೀಟೇಲ್ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್ ಫೋನ್ ಸಂಪರ್ಕದಲ್ಲಿ. ನಂದೀಶ್, ಯಾರು ಆದೇಶ ಮಾಡಿದ್ದಾರೋ ಅವ್ರ ಕೈಯಲ್ಲೇ ಕೋಲ್ ಕೊಟ್ಟು ನಾಯಿ ಓಡಿಸೋದಕ್ಕೆ ಬಿಡೋದು ಒಳ್ಳೇದು ಅಂತ ಅನ್ಸುತ್ತೆ.
ಆ ರಕ್ಷಿತ್, ಏನಂತಂದ್ರೆ ಈಗ ಪ್ರಧಾನ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಆದೇಶವನ್ನ ಮಾಡಿರುವಂತದ್ದು. ಅಂದ್ರೆ ರಾಜ್ಯದಲ್ಲಿರುವಂತಹ ಖಾಸಗಿ ಅನುದಾನಿತ ಮತ್ತೆ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಬೀದಿ ನಾಯಿಗಳ ಕಡಿವಾಣಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂಥದ್ದು. ಹೀಗಾಗಿ ಆ ನಾಯಿಗಳನ್ನ ಕಡಿವಾಣ ಹಾಕಲು ಈಗ ಶಿಕ್ಷಕರಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳು ಪಂಚಾಯತಿ, ಗ್ರಾಮ ಪಂಚಾಯತಿ, ಪಟ್ಟಣ, ಪುರಸಭೆ, ಪಂಚಾಯತಿ ಸಿಬ್ಬಂದಿಗಳಿಗೆ ಮಾಹಿತಿಯನ್ನ ಕೊಡಬೇಕು ಅನ್ನುವಂತ ಒಂದು ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು. ಈ ಸುತ್ತೋಲೆಗೆ ಈಗಾಗಲೇ ಖಾಸಗಿ ಶಾಲಾ ಒಕ್ಕೂಟಗಳು ಕೂಡ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಹಲವಾರು ಅಂದ್ರೆ ಸೆನ್ಸಸ್ ಕಾರ್ಯಕ್ರಮಗಳಿಗೆ ಬಳಸ್ಕೊಳ್ತಾರೆ ಶಿಕ್ಷಕರನ್ನ, ಪಾಠ ಮಾಡಬೇಕಾದಂತ ಶಿಕ್ಷಕರನ್ನ ಬೇರೆ ಬೇರೆ ಎಲ್ಲ ಕೆಲಸಗಳಿಗೆ ಮಾಡ್ಕೊಂಡು ಈ ರೀತಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಸಮಯಾವಕಾಶ ಇಲ್ಲ ಅನ್ನುವಂತ ಒಂದು ಅಸಮಾಧಾನ ಕೂಡ ಹೊರಹಾಕ್ತಾ ಇರುವಂತದ್ದು. ಅಂದ್ರೆ ಈ ಸುತ್ತೋಲೆಯನ್ನ ವಾಪಸ್ ತೆಗೆದುಕೊಳ್ಬೇಕು, ನಾವು ಯಾವುದೇ ಕಾರಣಕ್ಕೂ ಈ ಒಂದು ನಾಯಿ ಹಿಡಿಯುವಂತದ್ದು ಮತ್ತೆ ನಾಯಿ ಓಡಿಸುವಂತ ಒಂದು ಕೆಲಸವನ್ನ ಮತ್ತೆ ಮಾಹಿತಿ ಕೊಡುವಂತ ಕೆಲಸವನ್ನ ನಾವು ಮಾಡೋದಿಲ್ಲ, ಅದಕ್ಕೆ ಪುರಸಭೆ ಮತ್ತೆ ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಅನ್ನುವಂತ ಒಂದು ಮನವಿಯನ್ನ ಸರ್ಕಾರಕ್ಕೆ ಮಾಡ್ಕೊಳ್ತಾ ಇರುವಂತದ್ದು. ಈ ರೀತಿಯಾದಂತಹ ಆದೇಶಗಳು ಶಿಕ್ಷಕರ ಒಂದು ಕೆಲಸಕ್ಕೆ ಅಡಚಣೆ ಉಂಟಾಗ್ತಾ ಇದೆ ಅನ್ನುವಂತ ಒಂದು ಮಾತನ್ನ, ಅಸಮಾಧಾನವನ್ನ ಹೊರಹಾಕ್ತಾ ಇರುವಂತದ್ದು. ರಕ್ಷತ್.
ಓಕೆ, thank you Nandish ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.